ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆಗ್ನಿಹೋತ್ರಿ ಹೋಮದ ಭಕ್ತರಿಗೆ ಡಾ. ಈರಣ್ಣರಿಂದ ನೇವರಿಕೆ. ಕುಕ್ಕೆ ಸುಬ್ರಹ್ಮಣ್ಯ. ಪವಿತ್ರ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನಡೆದ ಆಗ್ನಿಹೋತ್ರಿ ಹೋಮ ಭಕ್ತರಲ್ಲಿ ಭಕ್ತಿ ಹಾಗೂ ವಿಶ್ವಾಸವನ್ನು ಮೂಡಿಸಿತು. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ನಗರ ನಿವಾಸಿ ಡಾ. ಈರಣ್ಣ ಅವರು ಈ ಆಗ್ನಿಹೋತ್ರಿ ಹೋಮವನ್ನು ಭಕ್ತರಿಗೆ ನೇವರಿಸಿದರು. ಹಿರಿಯೂರಿನಲ್ಲಿ ಅಮೃತ ಆಯುರ್ವೇದ ಕ್ಲಿನಿಕ್ ಹಾಗೂ ನಿತ್ಯಮುದ್ರಾ ಕೇಂದ್ರವನ್ನು ನಡೆಸುತ್ತಿರುವ ಡಾ. ಈರಣ್ಣ ಅವರು ಆಗ್ನಿಹೋತ್ರಿ ಹೋಮದ ಮಹತ್ವವನ್ನು ವಿವರಿಸಿ, ವಿದ್ಯಾಭ್ಯಾಸಕ್ಕೆ ಅಡಚಣೆ, ನೆನಪಿನ ಶಕ್ತಿ ಕುಂಠಿತವಾಗುವುದು, ಉದ್ಯೋಗ ಹಾಗೂ ವ್ಯಾಪಾರದಲ್ಲಿ ಲಾಭ ನಷ್ಟ ಸೇರಿದಂತೆ ಜೀವನದ ಅನೇಕ ಸಮಸ್ಯೆಗಳಿಗೆ ಈ ಹೋಮದ ಮೂಲಕ ನಿವಾರಣೆ ದೊರಕುತ್ತದೆ ಎಂದು ತಿಳಿಸಿದರು. ಈ ಪವಿತ್ರ ಹೋಮದಲ್ಲಿ ಭಾಗವಹಿಸಿದ ಭಕ್ತರು ಪೂರ್ಣಾಹುತಿ ಸಮರ್ಪಿಸಿ ದೇವರ ಆಶೀರ್ವಾದ ಪಡೆದಿದ್ದು, ಕ್ಷೇತ್ರದಲ್ಲಿ ಭಕ್ತಿ ಭಾವದ ವಾತಾವರಣ ನಿರ್ಮಾಣಗೊಂಡಿತು.
ಪುರುಷಾಯ ಸಕಲ ಸರ್ಪದೋಷ ನಿವಾರಣಾಯ ನಮಃ.
Janadhwani news.
ನೀವು ಬೆಳಗಿ ಒಬ್ಬರು ಮೇಲೆ ನಿಂತು ಇಲ್ಲಿ ಬಿಡ್ತೀರಾ? ಇಲ್ಲೇ ನಿಂತ್ಕೊಂಡು, ಇಲ್ಲೇ ಬಿಡಿ ಅಪ್ಪ, ಇಲ್ಲೇ ನಿಂತು ಮುಟ್ಟಿ ಸ್ವಲ್ಪ ಮುಂದಕ್ಕೆ ನಿಧಾನ ತಳ್ಳಬೇಕು.
ಅಣ್ಣ ಕಾಡಣ್ಣ ಮತ್ತೊಮ್ಮೆ ಕರ್ದು ಈ ಕಾಡು ಈ ಕೈಂಕ ಕಾಡ.
ದತ್ತ ನಡಿಯಪ್ಪ. ಏಯ್ ಪುಟ್ಟು, ಹಿಂದಕ್ಕೆ ಬರಮ್ಮ. ಸರ್, ಈ ದಡಕ್ಕೆ ಬರ್ದಂಗೆ ಬಿಡಬೇಕು, ಮುಂದಕ್ಕೆ ನಿಧಾನಕ್ಕೆ ತಳ್ಳಬೇಕು. ಇಲ್ಲಿ ಬಿಡ್ತೀರಾ? ಹಂಗೆ ಹೋಗುತ್ತೆ.